ಈ ಅಡಿಕೆ ಗಿಡ ಐತಲ್ಲ, ಆ ಅಡಿಕೆ ಗಿಡದ ಸೈಜ್ ಬಂದರೆ ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು ಇಂಚು ಅದು ಬಂದರೆ ಕಂಪ್ನಿಯವರೇ ಬಂದು ಇದಕ್ಕೆ ಇನಾಕ್ಯುಲೇಷನ್ ಮಾಡ್ತಾರೆ. ಇದು ಫಸ್ಟ್ ಕ್ವಾಲಿಟಿ, ಹೊರಗಡೆ ಭಾರಿ ಕಾಸ್ಟ್ಲಿ ಐತೆ. ಇದರಲ್ಲಿ ಸೆಂಟು ಬರುತ್ತದೆ, ಊದ್ಗಡ್ಡಿ ಪೌಡ್ರು ಆಗ್ತದೆ. ಇದು ಹಾಕಿದಷ್ಟು ರೈತರಿಗೆ ಭಾರಿ ಅನುಕೂಲ ಇದು. ಸರ್, ಇದು Agar Wood ಅಂತ ಇದು.
ಏನಕ್ಕೋಸ್ಕರ ಬಳಸ್ತಾರೆ ಸರ್ ಇದನ್ನ?
ಸರ್, ಇದು ಪರ್ಫ್ಯೂಮ್ ಸೆಂಟ್ ಬರ್ತದಲ್ಲ, ಪ್ಯೂರ್ ಸೆಂಟ್ ಬರೋದೇ ಈ ಗಿಡದಲ್ಲಿ. ಪ್ಯೂರ್ ಸೆಂಟು ನಾವು ಯೂಸ್ ಮಾಡ್ತೀವಲ್ಲ ಸೆಂಟು, ಆ ಸೆಂಟು ಈ ಗಿಡದಲ್ಲೇ ಸೆಂಟ್ ಬರೋದು ಮರದಲ್ಲಿ. ಇದನ್ನು ಈಗ ಐದನೇ ವರ್ಷ ಇದು ಈ ಗಿಡ ಹಾಕಿ ನೋಡಿ. ಇದಕ್ಕೆ ಸುತ್ತಳತೆ ಹದಿನೆಂಟರಿಂದ ಇಪ್ಪತ್ತು ಇಂಚ್ ಬಂದರೆ ಈ ಗಿಡಕ್ಕೆ ಇನಾಕ್ಯುಲೇಷನ್ ಮಾಡ್ತಾರೆ. ಇನಾಕ್ಯುಲೇಷನು ಅಂದರೆ ಇದಕ್ಕೆ ಹೋಲ್ ಕೊರೆದು ಮೆಡಿಷನ್ ಹಾಕ್ತಾರೆ. ಇದರೊಳಗೆ
ಮರಕ್ಕೆ ಮೆಡಿಸಿನ್
ಮರಕ್ಕೆ ಮೆಡಿಷನ್ ಹಾಕ್ತಾರೆ. ಒಂದಡಿ, ಒಂದು ಫೀಟು, ಒಂದೂವರೆ ಫೀಟ್ಗೆ ಒಂದ್ಸರಿ ಹೋಲ್ ಕೊರಿತಾರೆ.
ಮೇಲ್ಗಡೆ ಫೀಟ್ಗೆ ಮೇಲ್ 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 ಮೇಲೆ.
ಡ್ರಿಲ್ಲಿಂಗ್ ಡ್ರಿಲ್ಲಿಂಗ್ ಮಾಡ್ತಾರೆ. ಮೇಲ್ ಮೇಲ್ ಮೇಲೆ ಇಲ್ಲಿ ಮಾಡಿದ್ರೆ ಈ ಕಡೆ ಈ ಕಡೆ ಡ್ರಿಲ್ಲಿಂಗ್ ಮಾಡಿ ಇದರೊಳಗೆ ಮೆಡಿಷನ್ ಹಾಕ್ತಾರೆ. ಈ ಮೆಡಿಷನ್ ಹಾಕಿದ್ದ ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಫುಲ್ ಗಿಡ ಡ್ರೈ ಆಗುತ್ತದೆ, ಮರ ಫುಲ್ ಡ್ರೈ ಆಗುತ್ತದೆ. ಈ ಡ್ರೈ ಆದಾಗ ಏನಾಗ್ತದೆ, ಒಳಗಡೆ ಈ ಚಕ್ಕೆ ಐತಲ್ಲ ಫುಲ್ ಕಪ್ಪು ಬಂದ್ಬಿಡ್ತದೆ. ಆ ಕಪ್ಪು ಬಂದಾಗ ಇದರಲ್ಲಿ ಕ್ವಾಲಿಟಿ ಹಿಂಗಿಡ್ತಾರೆ, ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತ. ಇದು ಫಸ್ಟ್ ಕ್ವಾಲಿಟಿ ಹೊರಗಡೆ ಭಾರಿ ಕಾಸ್ಟ್ಲಿ ಐತೆ, ಆದರೆ ಸೆಕೆಂಡ್ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿಯಲ್ಲಿ ಡಿಫ್ರೆನ್ಸ್ ಐತೆ ಅಮೌಂಟಲ್ಲಿ. ಈ ಅದರಲ್ಲಿ ವೈಟ್ ಬರ್ತದಲ್ಲ, ಅದನ್ನು ಊದ್ಗಡ್ಡಿ ಪೌಡ್ರ್ ಮಾಡ್ತಾರೆ ಇದರಲ್ಲಿ. ಈ ಊದ್ಗಡ್ಡಿ ಮಾಡಿ ಒಸಿತಾರಲ್ಲ ಸರ್, ಆ ಆ ಪೌಡ್ರ್ ಮಾಡ್ತಾರೆ ಯಾರು ಥರ್ಡ್ ಕ್ಲಾಸು ಪೌಡ್ರ್ನಲ್ಲಿ.
ಹೌದು.
ಇದ್ರ full first quality second quality ಇರೋದ್ರಲ್ಲಿ perfume ಆಗುತ್ತೆ. ಇದು ಅಮೇರಿಕಾ, ದುಬಾಯಿ, ಅರಬ್ ದೇಶ ಈ ಕಡೆಗೆ ಕಳಿಸ್ತಾರೆ ಇವರು ಚಕ್ಕೆ ತೆಗೆದು ಶೃಂಗೇರಿಯಲ್ಲಿ ಹಾರ್ವೆಸ್ಟಿಂಗ್ ಮಾಡಿ. ಇದನ್ನು ಫಸ್ಟು ನಮ್ಮ ರಾಮನಗರ ಡಿಸ್ಟಿಕ್ಗೆ ತಂದಾಕಿದ್ದೆ ನಾವಿದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫಸ್ಟು ನಾವು ತಗೊಂಬಂದು ಇಲ್ಲಿ ಹಾಕಿದ್ವು ಇದನ್ನು. ಆಮೇಲೆ ಇದನ್ನು ಬಂದು ಜನ ನೋಡಿ ಈಗ ಸುಮಾರು ಕಡೆ ಇದು ಕುಣಗಲು, ಕನಕಪುರ, ನಮ್ಮ ಏರಿಯಾದಲ್ಲೂ ಇದನ್ನು ಸೊಸಿ ಹಾಕ್ತಾ ಇದ್ದಾರೆ.
ಅದೇ ಸರ್, ಇದು ಒಣಗೋಗುತ್ತೆ ಅಂದ್ರಲ್ಲ, ಅವಾಗ ಮರ ಸತ್ತೋಗುತ್ತಾ ಮತ್ತೆ?
ಮರ ಮರ ಪೂರ್ತಿ ಡ್ರೈ ಆಗುತ್ತದೆ. ಡ್ರೈ ಆದಾಗ ಇವ್ರು ಏನು ಮಾಡ್ತಾರೆ, ಕಟ್ ಮಾಡಿ ಅದನ್ನು ಚಕ್ಕೆ ಫಸ್ಟ್ ಕ್ವಾಲಿಟಿ ಎಷ್ಟು ಬಂದಿದೆ, ಸೆಕೆಂಡ್ ಕ್ವಾಲಿಟಿ ಎಷ್ಟು ಬಂದೈತೆ ಅನ್ನೋದನ್ನು ಇವರು ಅಂದಾಜು ಮಾಡಿ ಅದಕ್ಕೆ ರೇಟ್ ಫಿಕ್ಸ್ ಮಾಡ್ತಾರೆ. ಈಗ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆ ಐತೆ. ಮೊನ್ನೆ ನ್ಯೂಸ್ ಬಂತು, ಯೂಟ್ಯೂಬಲ್ಲಿ ನೋಡಿದೆ ನಾನು. ಇದನ್ನು ಈ ಸಾರಿ Agar Wood ಕೆ ಜಿಗೆ ನಲ್ವತ್ತು ಸಾವಿರ ಪ್ರೈಸ್ ಆಗಿದೆ ಅನ್ನೋದನ್ನು ಒಂದು ನ್ಯೂಸ್ ನೋಡಿದೆ ನಾನು. ಇದು ಹೊರಗಡೆ ಇದರ ರೇಟು ಭಾರಿ ಕಾಸ್ಟ್ಲಿ ಐತೆ ಇದು. ಇದು ಶೃಂಗೇರಿಲಿ ಇದನ್ನೆಲ್ಲ ಚಕ್ಕೆ ಎಬ್ಬುತ್ತಾರೆ, ಎಬ್ಬಿ ಹೊರಗಡೆ ಕಳಿಸ್ತಾರೆ. ಇದು ಹಾಕಿದಷ್ಟು ರೈತರಿಗೆ ಭಾರಿ ಅನುಕೂಲ ಇದು Agar Wood.
ಈಗ ಮಹಾಗಣಿ, ಮಲೇಷಿಯನ್ ಲಬೋಟ್ರಿ, ಅದು ಮರನೇ ಇದು ಮರನೇ, ಆದರೆ ಇದರಲ್ಲಿ ಸೆಂಟು ಬರುತ್ತದೆ, ಊದ್ಗಡ್ಡಿ ಪೌಡ್ರು ಆಗ್ತದೆ. ಇದನ್ನು ಹಾಕೋದು ಭಾರಿ ಅನುಕೂಲತೆ. ಅಡಿಕೆ ತೋಟದಲ್ಲೇ ಹಾಕ್ಬೇಕಿದು, ಬಯಲಿನಲ್ಲಿ ಬರಲ್ಲ
ಎಷ್ಟು ದಿವಸಕ್ಕೆ ಇದು ಪ್ರಾಫಿಟ್ ಕೊಡುತ್ತೆ ಸರ್ ರೈತರಿಗೆ?
ಸರ್. ಇದು ನಾವು ಭೂಮಿ ಫಲವತ್ತೆ ಮಾಡಿ, ಇದು ಭೂಮಿ ಚೆನ್ನಾಗಿದ್ಬಿಟ್ರೆ ಎಂಟು ವರ್ಷಕ್ಕೆ ಬರ್ತದೆ. ಇದು ಅಂದಾಜು ಯಾವ ಥರ ಬರಬೇಕು ಅಂದರೆ ನೋಡಿ, ಈ ಅಡಿಕೆ ಗಿಡ ಐತಲ್ಲ, ಆ ಅಡಿಕೆ ಗಿಡದ ಸೈಜ್ ಬಂದರೆ ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಇಂಚು ಅದು ಬಂದರೆ ಕಂಪ್ನಿಯವರೇ ಬಂದು ಇದಕ್ಕೆ ಇನಾಕ್ಯುಲೇಷನ್ ಮಾಡ್ತಾರೆ. ಇಲ್ಲ ನಾವೇ ಇದಕ್ಕೆ ಬಂದು ತಗೊಂಡು ಓನ್ ಆಗಾದರೂ ಇನಾಕ್ಯುಲೇಷನ್ ಮಾಡ್ಬೋದು. ಒಟ್ಟಿನಲ್ಲಿ ಮರ ಒಣಗಬೇಕಿದು. ಇದೇನು ಮಾಡ್ತಾರೆ, ಇದ್ರೊಳಗೆ ಇನಾಕ್ಯುಲೇಷನ್ ಮಾಡಿ ಮೆಡಿಷನ್ ಹಾಕ್ತಾರಲ್ಲ, ಆ ಪವರ್ಗೆ ಮರ ಒಣಗುತ್ತದೆ. ಎಷ್ಟು ಬೇಗ ಒಣಗ್ತದೆ, ಎಷ್ಟು ಸೇಗ ಬರ್ತದೆ, ಅಷ್ಟು ವ್ಯಾಲ್ಯೂ ಇದು. ಹ್ಞೂ
ಅಂದರೆ ಎಷ್ಟು ವರ್ಷ ಎಷ್ಟು ದಿವಸಕ್ಕೆ ಸಿಗ್ಬೋದು ಸರ್ ಇದು? ನೀವು ಹೇಳ್ದಂಗೆ ಒಂಬತ್ತು ವರ್ಷ ಎಂಟು ವರ್ಷ ಆಗುತ್ತಾ?
ಎಂಟು ವರ್ಷ ಒಂಬತ್ತು ವರ್ಷ, ಇಲ್ಲ ಸ್ವಲ್ಪ ನೆಲ ಫಲವತ್ತೆ ಕಡಿಮೆ ಇದ್ದರೆ ಹತ್ತು ವರ್ಷವೂ ಆಗ್ತದೆ. ಇಲ್ಲ ಅದ್ರ ಮೇಲ್ಪಟ್ಟು ಬಿಡ್ತೀವಿ ಅಂದ್ರೂ ಅನನುಕೂಲ ಏನಿಲ್ಲ. ಎಷ್ಟು ಮರ ದಪ್ಪ ಆಗುತ್ತೆ. ನಾನು ಕಂಡ ಮಟ್ಟಿಗೆ ಸುಳ್ಯ, ಪಂಜ, ಕುಕ್ಕೆ ಸುಬ್ರಹ್ಮಣ್ಯ ಕಡೆ ಹೋಗಿ ನೋಡಿದಾಗ ಅದು ಎಷ್ಟು ಮರ ದಪ್ಪ ಆಗಿರ್ತದೆ ಅಷ್ಟು ನಮ್ಗೆ ಅನುಕೂಲತೆ. ಇಲ್ಲ ನಾವು ಬೇಗನೆ ಇನಾಕ್ಯುಲೇಷನ್ ಮಾಡಿ ಮರ ತಗ್ಸೋಣ ಅನ್ನೋದಾದರೆ ಮಿನಿಮಮ್ ಎಂಟು ವರ್ಷದಿಂದ ಹತ್ತು ವರ್ಷ ಅವರು ಸುತ್ತಳದೆ ಬೇಕು.
ಹ್ಞೂ
ಬೇಕಾದ್ರೆ ನೀವು ಇಪ್ಪತ್ತು ಇಪ್ಪತ್ತಲ್ಲ ಮೂವತ್ತು ಇಂಚು ದಪ್ಪ ಬೆಳೀರಿ, ಅದ್ರಲ್ಲಿ ನಮಗೇ ಲಾಭ, ಕಳಿಯುವಂಥದ್ದು ಏನಿಲ್ಲ.
ಅದು ತೂಕ ಜಾಸ್ತಿ ಬಂದಷ್ಟು ನಮಗೆ
ತೂಕ ತೂಕ ಜಾಸ್ತಿ ತೂಕ ಬರೋದು ಒಳಗಡೆ ಬ್ಲಾಕ್ ವುಡ್ಡು ಜಾಸ್ತಿ ಬರುತ್ತದೆ. ಎಷ್ಟು ಹಾಂ ಅದರಿಂದ ಇದಕ್ಕೆ ಪ್ರಯೋಜನ ಇದು. ನಿಮ್ಮ ತೋಟದಲ್ಲಿ ಇದು ನಾನ್ನೂರು ಗಿಡ ಆಗಿವೆ, ಇವು ನಾನ್ನೂರು ಗಿಡ ಇದೆ ಇತ್ತೀಚೆಗೆ.
ನಾನ್ನೂರು ಗಿಡ ಇದೆ. ಉಳುಮೆ ಉಳುಮೆ ಮಾಡೋದಕ್ಕಿಂತ ಮಲ್ಚಿಂಗ್ ಮಾಡಿದ್ರೇ ತುಂಬ ಒಳ್ಳೇದಲ್ವಾ?
ಹಾಕ್ ಹಾಂ ಸರ್, ನಾನು ಯಾರೇ ಬರಲಿ ಅವ್ರು ನನಗೆ ಏನೋ ತಪ್ಪಾಗಿ ತಿಳ್ಕೊಂಡ್ರು ಪರವಾಗಿಲ್ಲ, ಅಡಿಕೆ ತೋಟಕ್ಕೆ ನಾನು ಮಲೆನಾಡು ಸೈಡ್ ನೋಡೋದ್ರಿಂದ ನನ್ನ ಅನುಭವದಿಂದ ಉಳುಮೆ ಮಾಡ್ದ ಇದ್ದರೆ ಭಾರಿ ಅನುಕೂಲತೆ. ನಂದೊಂದು ಉದ್ದೇಶ ಇದು. ಉಳುಮೆ ಮಾಡೋನು ನೋಡಿದ್ದೇನೆ ನಾನು ತೋಟ. ಈಗ ಒಂದು ನಾಲ್ಕು ವರ್ಷ ಐದು ವರ್ಷದಿಂದ ಉಳುಮೆ ಮಾಡ್ದ ಇರೋದಕ್ಕೂ ನೋಡಿದ್ದೇನೆ, ನನಗೇನು ಇಳುವರಿ ಕಡಿಮೆ ಆಗಿಲ್ಲ. ಹ್ಞೂ ಇಷ್ಟೇ ಸರ್ ನನ್ನ ಸೊಲ್ಯೂಷನ್ನು. ಯಾರು ಬೇಕಾದ್ರೂ ಹಾಕುವಂಥದ್ದು ಅದು ಶಕ್ತಿ. ಇದು ನಾನು ಇದ್ರ ಕಂಪ್ನಿ ಶೃಂಗೇರಿಯಲ್ಲಿ ಐತೆ. ನಾವಿದು ಹಾಸನದ ಹತ್ರ ಮಗ್ಗೆ ಅಂತ ಐತೆ ಊರು, ಅಲ್ಲಿಂದ ಇದನ್ನು ಸಸಿ ತಗೊಂಬಂದು.